ವಿದ್ಯುತ್ ಶುಭ್ರಾಶಿರಜ ಚಾವಾರಸ್ತಮುಖಾರಿದು ಜಟಾವದ್ದೇಂದ್ರಕರಃ ಪ್ರಿಯಾಯಂ ನಾಗಭೂಷಣ. ಈ ಪ್ರಕಾರವಾಗಿ ಧ್ಯಾನ ಪ್ರತಿವಾದಂತಹ ಮಹಾಲಿಂಗೇಶ್ವರ ಸ್ವಾಮಿ ಎಂಬಲ್ಲಿ ರಂಗಪೂಜಾ ದೀಪಾರಾಧನೆ ಪ್ರಕಾರದಲ್ಲಿ ಮಾಡಬೇಕು ಎಂದರೆ ಸಂಸ್ಥಾಪ್ಯ ಮಹಾಭಿಷೇಕ ವೇದ ಶುದ್ಧಾಂಬೇ ಪಂಚವರ್ಗವೈ ಪಂಚವಿಧ ಮೃತೋತ್ತಮರದೈ ತನ್ಮಂತ್ರದ ಕ್ರಮಾತ್ ವೃದ್ಧಿ ಕೋಮಲ ನಾಲಿಕೇರದಲ್ಲಿ ಗಂಧೇ ಸ್ಪೃಶಾರೋದಕೈ ತೀರ್ಥೋದೇಹಿ ಅಭಿಷೇಚೇ ಚಗಲದೆ ತಾಂತ್ರೋಕ್ತಮತ್ಪೂರದೇ. ಚತುರ್ನವತಿ ಕಲಗಳಿಂದ ವಾಹಿತವಾದ ಕಲಶಗಳನ್ನು ತತ್ತನ್ಮಂತ್ರಗಳಿಂದ ಆಗಮೋಕ್ತ ಪ್ರಕಾರವಾಗಿ ಅಭಿಷೇಕವನ್ನು ಮಾಡಿ ಆಸನಾದಿ ಷೋಡಶ ಉಪಚಾರ ಪೂಜೆಯನ್ನು ಮಾಡಿ ಧೂಪದೀಪಾಂತರಲ್ಲೇ ಸಮರ್ಪಿತ ನೈವೇದ್ಯವನ್ನು ಕಣ್ಣಿನಿಂದ ಮಾತ್ರ ನೋಡಿ ಯಾರು ಅದರ ರಸವನ್ನು ಸ್ವೀಕರಿಸಬೇಕಾದರೆ ಬ್ರಾಹ್ಮಣಾರಾಧನೆ ಅಗ್ನಿಯಲ್ಲಿ ಆಹುತಿ ಕೊಡಬೇಕು ಎಂಬುದಾಗಿ ಶಾಸ್ತ್ರ. ತನ್ಮಧ್ಯೆ ದೀಪಾರಾಧನೆ ಪ್ರಕಾರದಲ್ಲಿ ಮಾಡಬೇಕು ಎಂದರೆ ದ್ವಾರಸ್ಥಾದಿ ಧ್ವಜಾಂತಂ ವಿರಚಿತ ಫಲಕೆ ಶುದ್ಧ ವಸ್ತ್ರೇ ಪಾತ್ರೆ ಸಿದ್ಧಾನ್ನಂ ಭೋಗಪುಷ್ಪಂ ಗುಡಕೃತಕದಲ್ಲಿ ನಾಲಿಕೇರೋರು ಭಕ್ಷೇ ತಾಂಬೂಲೈಃ ಭೋಗಪುಷ್ಪೈಃ ವಿಲಸದುಭಯದ ತ್ರಿಪ್ರದಾರ ಪ್ರದೀಪ್ತೈಃ ಕುರ್ವಂತಿ ರಂಗಪೂಜಾಂ ವಿಧಿವದ ವಿವಿಧಾಂ ಸರ್ವಸಿದ್ಧಿಂ ಲಭೇತ. ಗೋಘೃತದಿಂದಾಗಲೇ ತಿಲತೈಲದಿಂದಾಗಲೇ ಹತ್ತು ಸಾವಿರ ಸಾವಿರ ತದರ್ಧ ದೀಪಗಳನ್ನಾದರೂ ಹಚ್ಚಬೇಕು. ಗೋಘೃತದಿಂದ ಇಡಲ್ಪಟ್ಟ ದೀಪವು ಸಾತ್ವಿಕ ಎಂದಲೋ, ತಿಲತೈಲೆಯಿಂದ ಇಡಲ್ಪಟ್ಟ ದೀಪವು ರಾಜಸ ಎಂದಲೋ, ವೃಕ್ಷದಿಂದ ಇಡಲ್ಪಟ್ಟ ದೀಪವು ತಾಮಸ ಎಂದಲೋ, ಅನ್ನದೈಲೆಯಿಂದ ಇಡಲ್ಪಟ್ಟ ದೀಪವು ಪೈಶಾಚಿಕ ದೀಪ ಎಂದು ಹೇಳಲ್ಪಡುತ್ತದೆ. ದೀಪಮೂಲೆ ಸ್ಥಿತೋ ಬ್ರಹ್ಮ ದೀಪ ಮಧ್ಯೆ ಜನಾರ್ದನ ದೀಪಾಗ್ರೇ ಶಂಕರ ಪ್ರೋಕ್ತ ತಸ್ಮಾ ದೀಪ ವಿಜಯಿಸ್ತದೆ. ದೀಪಮೂಲದಲ್ಲೇ ಬ್ರಹ್ಮದೇವನು, ದೀಪ ಮಧ್ಯೆಯಲ್ಲಿ ಜನಾರ್ದನನು, ದೀಪಾಗ್ರದಲ್ಲಿ ಶಂಕರರಾಶ್ರಯಗೊಂಡಿರುತ್ತಾರೆ. ಇಂತಹ ವೈಭವ ಪೇತರಂಗ ಪೂಜಾ ದೀಪಾರಾಧನೆಯಿಂದ ಯಾವ ಯಾವ ಫಲವೂ ದೊರಕುವುದೆಂದರೆ ರಾಷ್ಟ್ರಕ್ಕೂ ಯಜಮಾನ ವರ್ಗಕ್ಕೂ ಕ್ಷೇತ್ರಕ್ಕೂ ಬರತಕ್ಕಂತಹ ದುಷ್ಟಾರಿಷ್ಟಗಳನ್ನು ಪರಿಹರಿಸಿ ಇಷ್ಟಾರ್ಥ ಸಿದ್ಧಿಯನ್ನು ಮಾಡುವಂತಹದ್ದು. ಈ ಹೊತ್ತಿನ ಶುಭಗಳಿಗೆಯಲ್ಲಿ ಮಾಡಿರತಕ್ಕಂಥ ರಂಗಪೂಜಾ ದೀಪಾರಾಧನೆಯಿಂದ ಮಹಾಲಿಂಗೇಶ್ವರ ದೇವರು ಸಂತುಷ್ಟರಾಗಿ ಮಾಡಿರಂತ ಯಜಮಾನ ಸಹ ಕುಟುಂಬಕ್ಕೂ ನೋಡಿರತಕ್ಕಂಥ ಭಕ್ತ ಭಕ್ತರಿಗೂ ಅವರವರ ಇಷ್ಟಾರ್ಥವನ್ನೇ ಕೊಟ್ಟು ರಕ್ಷೆ ಕೊಡಬೇಕು ಎಂಬುದಾಗಿ ಧ್ಯಾನ ಅವಧಾನ ಕಾಲದಲ್ಲಿ ಪುಷ್ಪಾಕ್ಷಿಯನ್ನಿಟ್ಟು ನಮಸ್ಕಾರವನ್ನು ಮಾಡಬೇಕು ಸರ್ವರು.